মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 21. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ವಿ, ಶ್ರೀರಾಮಕೃಷ್ಣರು ಹೇಗೆ ನರೇಂದ್ರನಿಗೆ ಸ್ಪರ್ಶ ಮಾತ್ರದಿಂದ ಅದೆಷ್ಟೋ ಅಲೌಕಿಕ ಅದ್ಭುತವಾದಂಥ ಅನುಭವಗಳನ್ನ ಮಾಡಿಸ್ಕೊಟ್ಟಿದ್ರು. ಈಗ ಅದೇ ರೀತಿಯಲ್ಲಿ ನರೇಂದ್ರ ಸ್ವಾಮಿ ವಿವೇಕಾನಂದರಾದ ನಂತರ ಮತ್ತೊಬ್ಬನಿಗೆ, ಅಂದ್ರೆ ಇಲ್ಲಿ ಹರಿಸಿಂಗನಿಗೆ ತಮ್ಮ ಸ್ಪರ್ಶ ಭಾವದಿಂದ, ತಮ್ಮ ಸ್ಪರ್ಶ ಮಾತ್ರದಿಂದ ಭಗವದ್ ದರ್ಶನವನ್ನೇ ಮಾಡಿಸ್ಬಿಟ್ಟಿದ್ದಾರೆ ಅನ್ನೋದನ್ನ ಈಗ ಅದರ ಮುಂದುವರೆದ ಭಾಗ. ಹಿಂದೆ ರಾಮಕೃಷ್ಣರು ನರೇಂದ್ರನ್ಗೆ ಸ್ಪರ್ಶ ಮಾತ್ರದಿಂದ ಅನೇಕ ಅಲೌಕಿಕ ಅನುಭವಗಳನ್ನ ಮಾಡಿಸ್ಕೊಟ್ಟಿದ್ರು. ಇವಾಗ ಅದೇ ನರೇಂದ್ರ ಸ್ವಾಮಿ ವಿವೇಕಾನಂದರಾದ ಮೇಲೆ ತಮ್ಮ ಸ್ಪರ್ಶದಿಂದ ಭಗವದ್ ದರ್ಶನವನ್ನ ಹರಿಸಿಂಗನ್ಗೆ ಮಾಡಿಸಿದ್ರು. ಈಶ್ವರ ಕೋಟಿಗಳಿಂದ ಅಷ್ಟೇ ಸಾಧ್ಯವಾಗುವಂತಹ ಕೆಲಸ ಇದು. ಸ್ವಾಮೀಜಿ ಪರಿವ್ರಾಜಕರಾಗಿ ಹೊರಟಂತ ಸಂದರ್ಭದಲ್ಲಿ ಸ್ಪರ್ಶ ಮಾತ್ರದಿಂದ ಮತ್ತೊಬ್ಬರನ್ನ ಪರಿವರ್ತಿಸಬಲ್ಲ ಶಕ್ತಿಯನ್ನ ಪಡೆದುಕೊಳ್ಳುವವರೆಗೂ ಕೂಡ ಹಿಂದಿರುಗೋದಿಲ್ಲ ಅನ್ನೋದನ್ನ ನಿಶ್ಚಯ ಮಾಡಿದ್ದನ್ನ ನಾವಿಲ್ಲಿ ನೆನಪಿಸ್ಕೊಳ್ಬೇಕು. ಇವಾಗ ಅವರಲ್ಲಿ ಆ ಶಕ್ತಿ ಅಭಿವ್ಯಕ್ತಗೊಳ್ತಿರೋದನ್ನ ನಾವು ಗಮನಿಸಬೇಕು. ಆದರೆ ಅವರು ತಮ್ಮ ಪರಿವ್ರಾಜಕ ಜೀವನದಲ್ಲಿ ಸಾಧಿಸಬೇಕಾಗಿರುವಂಥ ಮಹಾ ಆದರ್ಶ ಇದಲ್ಲ, ಇದು ಕೇವಲ ಒಂದು ಅಂಶ ಮಾತ್ರ ಅಂತದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಅಲ್ದಲೇ ಹೀಗೆ ಸ್ಪರ್ಶ ಮಾತ್ರದಿಂದ ಅಷ್ಟೇ ಯಾಕೆ, ಕೇವಲ ತಮ್ಮ ಮಾತುಗಳಿಂದ ಇತರರ ಭಾವಲಹರಿಯನ್ನ ತಮ್ಮ ಇಚ್ಛಾನುಸಾರ ನಿಯಂತ್ರಿಸಬಲ್ಲಂತಹ ಶಕ್ತಿ ಸ್ವಾಮಿ ವಿವೇಕಾನಂದರಲ್ಲಿದ್ದದ್ರೂ ಕೂಡ ಅವರು ಅದನ್ನ ಪ್ರಯೋಗಿಸ್ತಾ ಇದ್ದದ್ದು ಮಾತ್ರ ತೀರಾ ಅಪರೂಪನೇ ಇರಬಹುದು. ಈ ಶಕ್ತಿ ಕೆಲವು ಸಲ ತಾನೇ ತಾನಾಗಿ ಹೊರಹರಿಯೋದಕ್ಕೂ ಪ್ರಾರಂಭಿಸ್ತಾ ಇತ್ತು. ಆಗ ಸ್ವಾಮೀಜಿ ಅವರು ಪ್ರಯತ್ನಪೂರ್ವಕವಾಗಿ ಅದನ್ನ ತಡೆಗಟ್ತಾ ಇದ್ರು. ಯಾಕೆ ಅಂದ್ರೆ ಪ್ರತಿಯೊಬ್ಬನೂ ಕೂಡ ಶಿಸ್ತುಬದ್ಧ ಸಾಧನೆಯಿಂದ ಕೂಡಿದಂತಹ ಸ್ವಪ್ರಯತ್ನದಿಂದಲೇ ಮುಂದುವರಿಬೇಕು ಅನ್ನೋದು ಸ್ವಾಮೀಜಿಯ ಅಭಿಮತ ಆಗಿತ್ತು. ನಾವು ಹಿಂದೆ ಶ್ರೀರಾಮಕೃಷ್ಣರು ಹೇಗೆ ವಿವೇಕಾನಂದರನ್ನ ಟ್ರೈನ್ ಮಾಡಿದ್ರು ಅನ್ನೋದನ್ನ ಗಮನಿಸಿದ್ರೆ, ರಾಮಕೃಷ್ಣರು ಸ್ವಾಮಿ ವಿವೇಕಾನಂದರಿಗೆ ಹೇಳ್ತಿದ್ರು, ಈ ಎಲ್ಲ ಸಿದ್ಧಿಗಳು ಅನ್ನುವಂಥದ್ದು ಮಲಕ್ಕೆ ಸಮಾನ, ಭಗವಂತನ ಪಾದ ಪದ್ಮದಲ್ಲಿ ನಮಗ್ ಶ್ರದ್ಧೆ ಇರಬೇಕೆ ಹೊರತು ಇದೆಲ್ಲವೂ ಕೂಡ ಸೆಕೆಂಡ್ರಿ ಅನ್ನೋದನ್ನ ತಿಳಿಸ್ತಾ ಇದ್ದದ್ದು ಇಲ್ಲಿ ನಾವಿಲ್ಲಿ ನೆನಪಿಸ್ಕೊಳ್ಬೋದು. ಹೀಗೆ ಒಂದು ಘಟನೆ ನಡೆಯುತ್ತೆ. ಒಂದು ದಿನ ಸ್ವಾಮೀಜಿ ಅನೇಕ ಭಕ್ತರ ಜೊತೆಗೆ ಕುಳಿತುಕೊಂಡು ಆಧ್ಯಾತ್ಮಿಕ ವಿಷಯವಾಗಿ ಮಾತನಾಡ್ತಾ ಇದ್ದಾರೆ. ಆಗ ಅಲ್ಲಿಗೆ ಒಬ್ಬ ಪಂಡಿತ ಬಂದ. ಪಂಡಿತ ಸೂರಜ್ ನಾರಾಯಣ್ ಅನ್ನುವಂಥ ಒಬ್ಬ ವಿದ್ವಾಂಸ ಅವನು. ಇವರು ತಮ್ಮ ವಿದ್ವತ್ತಿನಿಂದಾಗಿ ಅಥವಾ ವಿದ್ವತ್ತಿಗಾಗಿ ಆ ಪ್ರಾಂತದಲ್ಲಿ ಹೆಸರುವಾಸಿಯಾಗ್ಬಿಟ್ಟಿದ್ರು. ಯಾರು? ಪಂಡಿತ್ ಸೂರಜ್ ನಾರಾಯಣ್ ಅವರು. ಈ ಪಂಡಿತರು ಮಾತಿನ ಮಧ್ಯದಲ್ಲಿ ಸ್ವಾಮೀಜಿಯ ವಾದ ಸರಣಿಯನ್ನ ಹಿಡಿದು ಹೇಳ್ತಿದ್ರು. ಓ ಸ್ವಾಮೀಜಿ, ನಾನೊಬ್ಬ ವೇದಾಂತಿ. ಹಿಂದೂ ಪುರಾಣಗಳು ಹೇಳುವಂತ ಅವತಾರಗಳಲ್ಲಿ ದೈವತ್ವ ವಿಶೇಷವಾಗಿ ಪ್ರಕಟಗೊಂಡಿರುತ್ತೆ ಅನ್ನೋದನ್ನ ನಾನು ಒಪ್ಪೋದಿಲ್ಲ. ನಾವೆಲ್ಲರೂ ಬ್ರಹ್ಮ, ನಾವೆಲ್ಲ ಬ್ರಹ್ಮವೇ ಆಗಿದ್ದೀವಿ. ಹೀಗಿರುವಾಗ ಪುರಾಣಗಳು ಹೇಳುವಂತ ಅವತಾರಗಳಿಗೂ ನನಗೂ ಏನ್ ವ್ಯತ್ಯಾಸ? ವೇದಾಂತ ಸಾರತ್ತೆ ಸರ್ವಂ ಖಲ್ವಿದಂ ಬ್ರಹ್ಮ, ಏನಿದೆಯೋ ಅದೆಲ್ಲವುದು ಬ್ರಹ್ಮವೇ ಆಗಿದೆ ಅಂತ ಅಲ್ವೇನೋ ಅಂತ. ಇದು ವೇದಾಂತ ಸಾರುವಂತಹ ಅತ್ಯುನ್ನತ ಸತ್ಯ. ಇದನ್ನ ಸಾಕ್ಷಾತ್ಕರಿಸ್ಕೊಂಡವರಿಗೆ ಮಾತ್ರ ಈ ಮಾತು ಅರ್ಥ ಆಗತ್ತೆ. ಅಲ್ಲಿಯವರೆಗೂ ಕೂಡ ಅಹಂ ಬ್ರಹ್ಮಾಸ್ಮಿ ಅನ್ನೋ ಬಾಯಲ್ಲಿ ಹೇಳಬಹುದಷ್ಟೆ. ಆದ್ರೆ ಶಾಸ್ತ್ರಗಳನ್ನ ಸರಿಯಾಗಿ ಓದಿ ತಿಳಿದಂತಹ ಪಂಡಿತರಿಗೆ ಈ ಮಾತುಗಳೆಲ್ಲ ನಿಜಕ್ಕೂ ಲೀಲಾಜಾಲವಾಗಿ ಕಾಣತ್ತಷ್ಟೆ. ಇಂತಹ ಮಾತುಗಳ ಆಧಾರದ ಮೇಲೆ ಆ ಪಂಡಿತರು ತಮ್ಮ ಕೃತಕರ್ಮವನ್ನ ಮುಂದಿಟ್ಟಿದ್ದು. ಅವರ ಪ್ರಶ್ನೆಗೆ ಸ್ವಾಮೀಜಿ ಶಾಂತವಾಗಿ ಈಗ ಉತ್ತರಿಸ್ತಾ ಹೇಳ್ತಾರೆ, ಹೌದು ಹೌದು, ನೀವು ಹೇಳೋದೇನೋ ನಿಜ. ಹಿಂದೂಗಳು ಮೀನು, ಆಮೆ, ಹಂದಿಗಳನ್ನ ಅವತಾರ ಅಂತ ಪರಿಗಣಿಸ್ತಾರೆ. ನೀವು ಹೇಳ್ತಿದ್ದೀರಿ ನೀವು ಒಂದು ಅವತಾರ ಅಂತ. ಹಾಗಾದ್ರೆ ಈ ಅವತಾರಗಳ ಪೈಕಿ ನೀವು ಯಾವುದು ಅಂತ ಭಾವಿಸ್ತೀರಿ ಅಂದ್ರು. ಈ ಉತ್ತರದಿಂದ ದೊಡ್ಡದೊಂದು ನಗೆ ಅಲ್ಲಿ ಏರ್ಪಟ್ಟು ಬಿಡ್ತು. ಪಂಡಿತರು ಪುನಃ ಏನ್ ಬಾಯಿ ಮುಚ್ಕೊಳ್ಳಿಲ್ಲ, ಮಾತನ್ನ ಮುಂದುವರಿಸ್ತಾ ಹಾಗೆ ಕೇಳಿದ್ರು. ಈ ಥರದ ಚರ್ಚೆಗಳು ತುಂಬಾ ನಡೀತಿತ್ತು. ಹೀಗೆ ಜೈಪುರದ ಕೆಲವು ದಿನಗಳನ್ನ ಕಳೆದಂತಹ ಸ್ವಾಮೀಜಿ ಈಗ ನಿಧಾನವಾಗಿ ಅಜ್ಮೀರದ ಕಡೆಗೆ ಹೊರಟಿದ್ದಾರೆ. ದೆಹಲಿ ಆಗ್ರಗಳ ಹಾಗೆ ಅಜ್ಮೀರ್ ಅನ್ನುವಂಥದ್ದು ಕೂಡ ಮೊಘಲರ ರಾಜ್ಯ ವಂಶಗಳ ಆಳ್ವಿಕೆಯ ನೆನಹುಗಳನ್ನ ತುಂಬಿಕೊಂಡಿದ್ದಂಥ ನಗರ ಅಜ್ಮೀರ್. ಇಲ್ಲಿ ಸ್ವಾಮೀಜಿ ಅಕ್ಬರನ ಅರಮನೆಯನ್ನ ಹಿಂದೂ ಮುಸಲ್ಮಾನರಿಬ್ಬರಿಗೂ ಪವಿತ್ರ ಸ್ಥಳವಾದಂತಹ ಮೈನುದ್ದೀನ್ ಚಿಸ್ತಿ ಅನ್ನುವಂಥ ಮುಸಲ್ಮಾನ ಸಂತನ ಸಮಾಧಿಯನ್ನ ಕೂಡ ಸ್ವಾಮೀಜಿ ದರ್ಶನ ಮಾಡ್ಕೊಂಬಂದ್ರು. ಅಲ್ದಲೆ ಅಜ್ಮೀರದ ಹತ್ರದಲ್ಲಿ ಪುಷ್ಕರ ತೀರ್ಥದಲ್ಲಿರುವಂತಹ ಸೃಷ್ಟಿಕರ್ತ ಬ್ರಹ್ಮನ ದೇವಾಲಯವನ್ನು ಕೂಡ ಸಂದರ್ಶನ ಮಾಡಿದ್ರು. ಇಡೀ ಭಾರತದಲ್ಲೆಲ್ಲ ಬ್ರಹ್ಮನ ದೇವಾಲಯ ಇದೊಂದೇ ಅಂತ ಗುರುತಿಸಲ್ಪಟ್ಟಿದೆ. ಹೀಗೆ ಸ್ವಾಮೀಜಿ ಅಜ್ಮೀರಲ್ಲಿ ತಮ್ಮ ದಿನಗಳನ್ನ ಕಳೀತಾ ಇದ್ದಾರೆ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.